Hi friends, welcome back to Ramya Sachin YouTube channel. ಇವತ್ತಿನ ವ್ಲಾಗ್ ಬಂದು ಅಲಸಂದಿ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಅಲಸಂದಿ ಕಾಳನ್ನ ನೆನೆ ಹಾಕಿದ್ದೆ. ಸ್ವಲ್ಪ ಹೊತ್ತು ಆದ ನಂತರ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ಳೋಣ ಅಂತ ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ ಬೇಯಿಸೋಕ್ಕೆ. ಜೊತೆಗೆ ಹಾಕಿ ನೀರು ಹಾಕ್ಬಿಟ್ಟು ನೀಟಾಗಿ ಮಾಡಿ ಉಪ್ಪು ಹಾಕಿ ಬೇಯಕ್ಕಿಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮನೆಯಲ್ಲಿ ಗಿಡ ಹಾಕಿದ್ದೆ ಬದನೆಕಾಯಿ, ಅಲ್ಲಿ ಬಿಟ್ಟಿತ್ತು. ಫ್ರೆಶ್ಶಾಗಿ ಬದನೆಕಾಯಿ ಕಿತ್ಕೊಬಂದು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು ಬದನೆಕಾಯಿ ಫ್ರೆಂಡ್ಸ್. ಒಂದು ಗಿಡ ಹಾಕಿದ್ದೀನಿ ಅಷ್ಟೇ, ತುಂಬಾ ಬದನೆಕಾಯಿ ಬರುತ್ತೆ. ಮಸಾಲೆಗೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಇದು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಕ್ಕೆ ಇದು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಬದನೆಕಾಯಿ ಕಟ್ ಮಾಡಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ ತೊಳೆದು. ನೋಡಿ, ಕಾಳು ಬೆಂದಿದೆ. ಕಾಳು ಬೆಂದಾದಮೇಲೆ ಬದನೆಕಾಯಿ ಮತ್ತು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಅನಂತರ ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆ ಸ್ವಲ್ಪ ನೀರು ಥರನೇ ಇದೆ, ಬದನೆಕಾಯಿ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ ಸಾಂಬಾರು. ಅದಾಗಿ ಸ್ವಲ್ಪ ಹದವಾಗಿ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಇದು ಹಾಕ್ಕೊಳ್ಳಿ. ಒಗ್ಗರಣೆಗೆ ನಾನೇ ಕರಿಬೇವು ಸೊಪ್ಪಿನ ಗಿಡ ಹಾಕಿದ್ದೆ. ನೋಡಿ, ನಾವು ಇಲ್ಲಿ ಮನೆ ಪಕ್ಕನೇ ಹಾಕಿದ್ದೀನಿ. ಹಾಗಾಗಿ ನೋಡಿ, ಫ್ರೆಶ್ಶಾಗಿ ಕರಿಬೇವು ಸೊಪ್ಪನ್ನು ಕಿತ್ಕೋತಾ ಇದ್ದೀನಿ ಹಾಕಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ತಾಜಾ ಕೊತ್ತಂಬರಿ ಸೊಪ್ಪು. ಹಾಗೆ ಮಸಾಲೆ ರುಬ್ಬಿರ್ತಕ್ಕಂಥ ಮಸಾಲೆ ಹಾಕಿದ್ನಲ್ಲ ಆವಾಗಲೇ. ಆಮೇಲೆ ಮಸಾಲೆ ಕುದಿ ಬರ್ತು, ಒಂದು ಕುದಿ ಬರ್ತು. ಬದನೆಕಾಯಿ ಒಂದು ಕುದಿಗೆ ಬೆಂದೋಗಿರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮನೇಲೂ ನೀವು ಟ್ರೈ ಮಾಡಿ ನೋಡಿ. ಅಲಸಂದಿ ಕಾಳು ಮುದ್ದೆ ಯಾರು ತಾನೇ ಇಷ್ಟ ಆಗಲ್ಲ. ಆನಂತರ ಈ ಕಡೆ ಒಗ್ಗರಣೆ ಹಾಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಗೊತ್ತಾದ ನಂತರ ನೋಡ್ತಿರ್ಬೋದು, ಚಟಪಟ ಅಂತ ಅಂತಿದ್ದಂಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಒಗ್ಗರಣೆ ಹಾಕೋತಾ ಇದ್ದೀನಿ. ಅದು ಸಣ್ಣ ಉರಿಲಿ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕೋತಾ ಇದ್ದೀನಿ. ಈ ಕಡೆ ಸಾಂಬಾರು ಕುದಿ ಬಂತು, ಅದಕ್ಕೆ ಕಟ್ ಮಾಡ್ತಿಟ್ಕೊಂತ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಈ ಕಡೆ ಒಗ್ಗರಣೆಗೆ ಸ್ಲಿಮ್ಮಲ್ಲಿ ಬೇಯಿಸ್ತಾ ಇದ್ದೆ. ಈ ಸಾಂಬಾರು ಜೊತೆಗೆ ಮುದ್ದೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸೂಪರಾಗಿ ಒಗ್ಗರಣೆ ಹಾಕ್ತಿದ್ದಂಗೆ ಘಮ ಘಮ ಅಂತ ಇತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೋಟಿಫಿಕೇಷನ್ ನನಗೆ ಬರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇದು ಇವಾಗ ರೆಡಿ ಆಗಿದೆ.
ಇವಾಗ ಸಾಂಬಾರು ಹಾಕುತ್ತಾ ಇದ್ದೀನಿ ಒಗ್ಗರಣೆಗೆ. ಆ ಸಾಂಬಾರು ಒಗ್ಗರಣೆ ಹಾಕ್ತಾಯಿದ್ರೆ ಘಮ ಘಮ ಅಂತ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಗೊತ್ತಾ ಫ್ರೆಂಡ್ಸ್? ತುಂಬಾ ಚೆನ್ನಾಗಾಗಿದೆ ನೋಡಿ. ಅನ್ನ ರೆಡಿ ಇತ್ತು, ಸಾಂಬಾರು ಮಾಡಿದ್ದೆ. ಅನ್ನ ಸಾಂಬಾರು ಎರಡು ಊಟಕ್ಕೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮನೆ ಉಪ್ಪಿನಕಾಯಿ ಹಾಕಿದ್ನಲ್ಲ, ಅದೂ ಚೆನ್ನಾಗಿ ಮಾಗಿತ್ತು, ಸೂಪರಾಗಿದೆ. ಅದ್ರ ಜೊತೆಗೆ ಒಂದು ಪೀಸ್ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ. Thank you for watching. Have a good day.